ಭಾಷಣದಲ್ಲಿ ಒಂದು ಹೇಳಿದೆ ಸರ್, ನಮ್ಮಲ್ಲೇ ಕೆಲವು ಸಚಿವರಿದ್ದರು, ಆಕಾಶ ನೋಡ್ಕೊಂಡು ನಡೀತಿದ್ರು, ಭೂಮಿ ನೋಡ್ತಿಲ್ಲ.
ಹೌದೌದು, ನಿಜ.
ಯಾರು ಸರ್ ಆ್ಯಕ್ಚುಲಿ ಅದು? ಸುಧಾಕರ್ ಅವರ.
ಸುಧಾಕರ್ ನೋಡ್ರಿ, ಈಗೇನಾಯಿತು, ಶಾಸಕರು ಪಾಪ ನಮ್ಮ ಕಾರವಾರದ ಎಮ್ ಎಲ್ ಎ ಅವರು ಕಣ್ಣೀರು ಹಾಕಿದ್ರು, ದಿನಕರ್ ಶೆಟ್ಟರು. ನಾವೆಲ್ಲ ಎಮ್ ಎಲ್ ಎಗಳು ಹೋದ್ರೆ ಸರಿಯಾಗಿ ಮಾ ಸ್ಪಂದನೆ ಎಷ್ಟು ಸಲ ಅವ್ರ ಬಗ್ಗೆ ಅಲಿಗೇಷನ್ ಅದು ಬಿ ಜೆ ಪಿ ಶಾಸಕರುಗಳು. ಅದಕ್ಕೆ ಅಂಥ ತಪ್ಪಿನಿಂದ ಇವತ್ತು ಕಾರವಾರಕ್ಕೆ ಯಾವಾಗ ಆಗಬೇಕಾಗಿದ್ದು, ಎಷ್ಟು ದಿವಸದ ಕೂಗೈತೆ ರೀ ಸೂಪರ್ ಸ್ಪೆಷಾಲಿಟಿ ಆಗ ಹಾಸ್ಪಿಟ್ಲ್ ಆಗಬೇಕು. ಎಷ್ಟು ದಿವಸ ನಾವು ಕೇ ಪತ್ರಿಕೆಯಲ್ಲಿ ಓದೇ ಓದ್ತಿರ್ತೀವಿ. ಕಾರವಾರ ಈ ಉತ್ತರ ಕನ್ನಡ ಜನ ಏನೂ ಕೇಳಲ್ಲ, ಇದು ಒಂದೇ ಹೆಚ್ಚು ಹೈಲೈಟ್ ಆಗೋದು ಪ ಮಾಧ್ಯಮಗಳಿಗೆ. ಮತ್ತು ಅದನ್ನೇ ನಾವು ಮಾಡಲಿಲ್ಲ ಅಂದರೆ ಜನರು ನೋಡ್ರಿ, ಅಂತಿಮವಾಗಿ ಜನ ಅವ್ರು ಸಿಟ್ಟಿಗೆ ಬರ್ತಾರೆ. ಇವತ್ತು ಅದ್ರದ್ದು ತ ಅದರದ್ದೇ ಒಂದು ಸಿಟ್ಟಿನಿಂದ ನಾವು ಕರ್ನಾ ಇಲ್ಲಿ ಏನು ಉತ್ತರ ಕನ್ನಡದಲ್ಲಿ ಕೆಲವೊಂದು ವಿಧಾನಸಭೆ ಕಳ್ಕೋಬೇಕಾಯ್ತು, ವಿಶ್ವೇಶ್ವರ ಹೆಗಡೆ ಅವ್ರಂಥವ್ರು ಸೋಲ್ಬೇಕಾಯ್ತು. ಇವೆಲ್ಲ ಕಾಣಿದೆ ನೋಡ್ರಿ. ಯಾವುದೇ ಆಗಲಿ, ಯಾವ್ದು ರೀ ಇಲ್ಲ ಅವ್ರ ಹತ್ರ ಹೇಳೋದಿಲ್ಲ ನಾನು.
ಅವರ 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 ಸೋಲಿಗೆ ಕೂಡ ಅದೇ ಕಾರಣ ಸರ್.
ಕೆಲವೊಂದು ನಿರ್ಣಯಗಳು ಮಾಡಬೇಕಾಗಿತ್ತು, ಮಾಡದೇ ಇರೋದ್ರಿಂದ ಇವತ್ತು ಕಾರ್ಯಕರ್ತರಲ್ಲಿ ಇವತ್ತು ಹಿಂದುತ್ವದ ಕಾರ್ಯಕರ್ತರು ಅವರೇನು ಬಯಸೋದು.
ಭಾಷಣದಲ್ಲಿ ಒಂದು ಹೇಳಿದೆ ಸರ್, ನಮ್ಮಲ್ಲೇ ಕೆಲವು ಸಚಿವರಿದ್ದರು, ಆಕಾಶ ನೋಡ್ಕೊಂಡು ನಡೀತಿದ್ರು, ಭೂಮಿ ನೋಡ್ತಿಲ್ಲ.
ಹೌದೌದು, ನಿಜ.
ಯಾರು ಸರ್ ಆ್ಯಕ್ಚುಲಿ ಅದು? ಸುಧಾಕರ್ ಅವರ.
ಸುಧಾಕರ್ ನೋಡ್ರಿ, ಈಗೇನಾಯಿತು, ಶಾಸಕರು ಪಾಪ ನಮ್ಮ ಕಾರವಾರದ ಎಮ್ ಎಲ್ ಎ ಅವರು ಕಣ್ಣೀರು ಹಾಕಿದ್ರು, ದಿನಕರ್ ಶೆಟ್ಟರು. ನಾವೆಲ್ಲ ಎಮ್ ಎಲ್ ಎಗಳು ಹೋದ್ರೆ ಸರಿಯಾಗಿ ಮಾ ಸ್ಪಂದನೆ ಎಷ್ಟು ಸಲ ಅವ್ರ ಬಗ್ಗೆ ಅಲಿಗೇಷನ್ ಅದು ಬಿ ಜೆ ಪಿ ಶಾಸಕರುಗಳು. ಅದಕ್ಕೆ ಅಂಥ ತಪ್ಪಿನಿಂದ ಇವತ್ತು ಕಾರವಾರಕ್ಕೆ ಯಾವಾಗ ಆಗಬೇಕಾಗಿದ್ದು, ಎಷ್ಟು ದಿವಸದ ಕೂಗೈತೆ ರೀ ಸೂಪರ್ ಸ್ಪೆಷಾಲಿಟಿ ಆಗ ಹಾಸ್ಪಿಟ್ಲ್ ಆಗಬೇಕು. ಎಷ್ಟು ದಿವಸ ನಾವು ಕೇ ಪತ್ರಿಕೆಯಲ್ಲಿ ಓದೇ ಓದ್ತಿರ್ತೀವಿ. ಕಾರವಾರ ಈ ಉತ್ತರ ಕನ್ನಡ ಜನ ಏನೂ ಕೇಳಲ್ಲ, ಇದು ಒಂದೇ ಹೆಚ್ಚು ಹೈಲೈಟ್ ಆಗೋದು ಪ ಮಾಧ್ಯಮಗಳಿಗೆ. ಮತ್ತು ಅದನ್ನೇ ನಾವು ಮಾಡಲಿಲ್ಲ ಅಂದರೆ ಜನರು ನೋಡ್ರಿ, ಅಂತಿಮವಾಗಿ ಜನ ಅವ್ರು ಸಿಟ್ಟಿಗೆ ಬರ್ತಾರೆ. ಇವತ್ತು ಅದ್ರದ್ದು ತ ಅದರದ್ದೇ ಒಂದು ಸಿಟ್ಟಿನಿಂದ ನಾವು ಕರ್ನಾ ಇಲ್ಲಿ ಏನು ಉತ್ತರ ಕನ್ನಡದಲ್ಲಿ ಕೆಲವೊಂದು ವಿಧಾನಸಭೆ ಕಳ್ಕೋಬೇಕಾಯ್ತು, ವಿಶ್ವೇಶ್ವರ ಹೆಗಡೆ ಅವ್ರಂಥವ್ರು ಸೋಲ್ಬೇಕಾಯ್ತು. ಇವೆಲ್ಲ ಕಾಣಿದೆ ನೋಡ್ರಿ. ಯಾವುದೇ ಆಗಲಿ, ಯಾವ್ದು ರೀ ಇಲ್ಲ ಅವ್ರ ಹತ್ರ ಹೇಳೋದಿಲ್ಲ ನಾನು.
ಅವರ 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 ಸೋಲಿಗೆ ಕೂಡ ಅದೇ ಕಾರಣ ಸರ್.
ಕೆಲವೊಂದು ನಿರ್ಣಯಗಳು ಮಾಡಬೇಕಾಗಿತ್ತು, ಮಾಡದೇ ಇರೋದ್ರಿಂದ ಇವತ್ತು ಕಾರ್ಯಕರ್ತರಲ್ಲಿ ಇವತ್ತು ಹಿಂದುತ್ವದ ಕಾರ್ಯಕರ್ತರು ಅವರೇನು ಬಯಸೋದು.
ನಾಲ್ಕರ ನಂತರ ಹಾಗಿದ್ರೆ ಬಿ ಜೆ ಪಿಯಲ್ಲಿ ಸಾಕಷ್ಟು ಬದಲಾವಣೆ ಆಗತ್ತಾ? ಅಧ್ಯಕ್ಷ ಸ್ಥಾನ ಅಲ್ಲ, ಅದಾಯ್ತಲ್ಲ.
ಇಡೀ ದೇಶದಲ್ಲಿ ಬದಲಾವಣೆ ಆಗ್ತದೆ. ನಾ ಅಧ್ಯಕ್ಷ ವಿರೋಧ ಪಕ್ಷ ಅಂತ ಯಾವೂ ಹೇಳೋದಿಲ್ಲ. ದೇಶದಲ್ಲಿ ಬದಲಾವಣೆ ಆಗ್ತದೆ. ಮತ್ತಿಷ್ಟು ಬಿ ಜೆ ಪಿ ಕಾರ್ಯಕರ್ತರ ಪಕ್ಷವಾಗಿ ಹೊಮ್ಮರ್ತದೆ, ಒಂದು ಕುಟುಂಬದಿಂದ ಮುಕ್ತ ಆಗ್ತದೆ. ಎಲ್ಲೆಲ್ಲಿ ಕುಟುಂಬ ರಾಜಕಾರಣದಿಂದ ನಮ್ಮ ಬಿ ಜೆ ಪಿ ಇಡೀ ದೇಶದಲ್ಲಿ ಜಮ್ಮು ಕಾಶ್ಮೀರದಿಂದ ಹಿಡಿದು ತಮಿಳುನಾಡುವರೆಗೆ ಮುಕ್ತ ಆಗ್ತದೆ.
ಅಲ್ಲ, ಕರ್ನಾಟಕದಲ್ಲೂ ಇದೆಯಲ್ಲ ಸರ್?
ಸರ್, ಬಿಜೆಪಿಗೆ ಹಂಗೇನಾ ಸರ್?
ಇಡೀ ದೇಶದಲ್ಲಿ ಅಂದ್ರೆ ನಾವು ದೇಶ ಬಿಟ್ಟು ಕರ್ನಾಟಕ ಐತೇನ್ರಿ?
ಅಲ್ಲ, ಕರ್ನಾಟಕದಲ್ಲೂ ಆಗ್ತಾರೆ ಹಾಗಿದ್ರೆ.
ಅಲ್ಲ,
ಕಾಂಗ್ರೆಸ್ ಮಾತ್ರ ಟಾರ್ಗೆಟ್
ಇಡೀ ದೇಶ
ಪ್ರತ್ಯೇಕವಾಗಿ ಹೇಳೋದು
ಸರ್ ಬಿಜೆಪಿ.
ಅಂದ್ರೆ ಜಮ್ಮು ಕಾಶ್ಮೀರದಿಂದ ತಮಿಳುನಾಡು ಕನ್ಯಾಕುಮಾರಿವರೆಗೆ ಹೇಳಿ ನನ್ನ ಮಾತ್ರ ಕರ್ನಾಟಕ ಬರ್ತೈತಿಲ್ಲ ಮ್ಯಾಪ್ನಾಗ.
ಅಲ್ಲ, ಹಾಗಿದ್ರೆ ಯಡಿಯೂರಪ್ಪನವರ ಕುಟುಂಬದ ರಾಜಕಾರಣದಲ್ಲಿ ಮುಕ್ತಾಯ ಆಗತ್ತೆ ಅಂತ
ನೀವು ನನ್ನ ಬಾಯಲ್ಲಿ ಯಾಕೆ ಕಳಿಸ್ಬೇಕತ್ತೀರಿ?
ಹೌದು ಸರ್.
ನೀವು ಹೇಳ್ಬೇಕು.
ನಾ ಇಡೀ ದೇಶದ ಹೇಳಕತ್ತೇನೆ
ಸರ್, ಹಂಗೆ ಆಯ್ತಲ್ಲ ಸರ್, ಜೆ ಡಿ ಎಸ್ ಅದು ಕೂಡ ಬಂದಾಯ್ತು ಒಂದೊಂದು ಆಯ್ತಲ್ಲ
ನೋಡ್ರಿ. ನಿಮ್ಗೆ ಹೆಂಗೆ ಬರ್ತೈತೆ ಹಂಗೆ ಬರೀರಿ. ನಾವಂತರೂ ಒಂದು ಕುಟುಂಬವನ್ನು ಟಾರ್ಗೆಟ್ ಮಾಡೋದಿಲ್ಲ. ನಾನು ನಾನು ಇಡೀ ದೇಶದಲ್ಲಿ ಬದಲಾವಣೆ ಆಗಬೇಕು ಅನ್ನೋಂಥ ನಮ್ಮ ಕಲ್ಪನೆ ಇದೆ. ನನಗೆ ಭರವಸೆ ಕೊಟ್ಟಿದ್ದಾರೆ, ನಾವು ದೇಶದಲ್ಲಿ ಒಂದು ಹೊಸ ಯು ಒಂದು ಯುಗ ಪ್ರಾರಂಭ ಮಾಡ್ತೀವಿ ಮತ್ತು ಯಾವುದೇ ಹಿಂದೂ ಪರವಾಗಿ ಮಾತಾಡೋರಿಗೆ ಏನೂ ಅನ್ಯಾಯ ಆಗೋದಿಲ್ಲ. ನಾವು ಗಟ್ಟಿಯಾಗಿದ್ದರೆ ಕಾರ್ಯಕರ್ತರು ನಮ್ಮ ಜೊತೆ ಇದ್ದೇ ಇರ್ತಾರೆ. ಆದರೆ ಇವತ್ತು ಹಿಂದೂ ಪರವಾಗಿ ಅಂತ ನಾವೇನು ಹೇಳ್ಕೊತೀವಲ್ಲ, ನರೇಂದ್ರ ಮೋದಿಯವ್ರು ಚುನಾವಣೆ ಮಾಡಲಿಲ್ಲ ಅಂದರೆ ನಾವು ದೊಡ್ಡ ತಪ್ಪು ಮಾಡ್ದಂಗೆ ಆಗ್ತದೆ.
ಸರ್. ಈಗ ನೀವು ಭಾಷಣ
ಜೂನ್ ನಾಲ್ಕರ ನಂತರ ಹಾಗಿದ್ರೆ ಬಿಜೆಪಿಯಲ್ಲಿ ಸಾಕಷ್ಟು ಬದಲಾವಣೆ ಆಗತ್ತಾ? ಅಧ್ಯಕ್ಷ ಸ್ಥಾನ ಅಲ್ಲ, ಅದಾಯ್ತಲ್ಲ.
ಇಡೀ ದೇಶದಲ್ಲಿ ಬದಲಾವಣೆ ಆಗ್ತೈತಲ್ಲ. ನಾ ಅಧ್ಯಕ್ಷ ವಿರೋಧ ಪಕ್ಷ ಅಂತ ಯಾವೂ ಹೇಳೋದಿಲ್ಲ. ದೇಶದಲ್ಲಿ ಬದಲಾವಣೆ ಆಗ್ತದೆ. ಮತ್ತಿಷ್ಟು ಬಿ ಜೆ ಪಿ ಕಾರ್ಯಕರ್ತರ ಪಕ್ಷವಾಗಿ ಹೊಮ್ಮಿರ್ತದೆ, ಒಂದು ಕುಟುಂಬದಿಂದ ಮುಕ್ತ ಆಗ್ತದೆ. ಎಲ್ಲೆಲ್ಲಿ ಕುಟುಂಬ ರಾಜಕಾರಣದಿಂದ ನಮ್ಮ ಬಿ ಜೆ ಪಿ ಇಡೀ ದೇಶದಲ್ಲಿ ಜಮ್ಮು ಕಾಶ್ಮೀರದಿಂದ ಹಿಡಿದು ತಮಿಳುನಾಡುವರೆಗೆ ಮುಕ್ತ ಆಗ್ತದೆ.
ಅಲ್ಲ, ಕರ್ನಾಟಕದಲ್ಲೂ ಇದೆಯಲ್ಲ ಸರ್?
ಸರ್, ಬಿಜೆಪಿ ಇಲ್ಲೂ ಹಂಗೇನಾ ಸರ್?
ಇಡೀ ದೇಶದಲ್ಲಿ ಅಂದ್ರೆ ನಾವು ದೇಶ ಬಿಟ್ಟು ಕರ್ನಾಟಕ ಐತೇನ್ರಿ?
ಅಲ್ಲ, ಕರ್ನಾಟಕದಲ್ಲೂ ಆಗ್ತಾರೆ ಹಾಗಿದ್ರೆ. ಅಲ್ಲ,
ಕಾಂಗ್ರೆಸ್ ಮಾತ್ರ ಟಾರ್ಗೆಟ್
ಇಡೀ ದೇಶ
ಪ್ರತ್ಯೇಕವಾಗಿ ಹೇಳೋದು
ಸರ್ ಬಿಜೆಪಿ.
ಅಂದ್ರೆ ಜಮ್ಮು ಕಾಶ್ಮೀರದಿಂದ ತಮಿಳುನಾಡು ಕನ್ಯಾಕುಮಾರಿವರೆಗೆ ಹೇಳಿ ನನ್ನ ಮಾತ್ರ ಕರ್ನಾಟಕ ಬರ್ತೈತಿಲ್ಲ ಮ್ಯಾಪ್ನಾಗ.
ಅಲ್ಲ, ಹಾಗಿದ್ರೆ ಯಡಿಯೂರಪ್ಪನವರ ಕುಟುಂಬದ ರಾಜಕಾರಣದಲ್ಲಿ ಮುಕ್ತಾಯ ಆಗತ್ತೆ ಅಂತ
ನೀವು ನನ್ನ ಬಾಯಲ್ಲಿ ಯಾಕೆ ಕಳಿಸ್ಬೇಕತ್ತೀರಿ?
ಹೌದು ಸರ್.
ನೀವು ಹೇಳ್ಬೇಕು.
ನಾ ಇಡೀ ದೇಶದ ಹೇಳಕತ್ತೇನೆ
ಸರ್, ಹಂಗೆ ಆಯ್ತಲ್ಲ ಸರ್, ಜೆ ಡಿ ಎಸ್ ಅದು ಕೂಡ ಬಂದಾಯ್ತು ಒಂದೊಂದು ಆಯ್ತಲ್ಲ
ನೋಡ್ರಿ. ನಿಮ್ಗೆ ಹೆಂಗೆ ಬರ್ತೈತೆ ಹಂಗೆ ಬರೀರಿ. ನಾವಂತರೂ ಒಂದು ಕುಟುಂಬವನ್ನು ಟಾರ್ಗೆಟ್ ಮಾಡೋದಿಲ್ಲ. ನಾನು ನಾನು ಇಡೀ ದೇಶದಲ್ಲಿ ಬದಲಾವಣೆ ಆಗಬೇಕು. ನಾಯಕತ್ವ ಇವತ್ತು ನಾನೇನು ಮುಗಿಸೋದಾಯ್ತಾ? ನಾ ಆರಿಸಿ ಬಂದೆ ಅಲ್ರಿ ಬಿಜಾಪುರ್ನಲ್ಲಿ. ನನಗೆ ವಿರೋಧ ಪಕ್ಷ ನಾಯಕ ಆಗು ಎಲ್ಲ ಅರ್ಹತೆ ಇತ್ತು, ಮಾಡಲಿಲ್ಲ. ನಾ ಏನು ಅಸಮಾಧಾನ ಇದೆ.
ಅಲ್ಲ, ನಿಮ್ಮನ್ನು ತುಳಿತಾ ಇದ್ದಾರೆ ಅಂತ, ಹಿಂದುತ್ವದ ಹೆಸರಲ್ಲಿರೋರನ್ನು ತುಳಿತಾ ಇದ್ದಾರೆ ಅಂತ.
ರಾಜ್ಯಾಧ್ಯಕ್ಷ ತುಳಿತಾರ್ಥ ನಾ ಹೇಳೋದಿಲ್ಲ. ಇನ್ನೂ ನಾವು ಗಟ್ಟಿಯಾಗಿ ಇನ್ನೂ ಸ್ಟ್ರಾಂಗ್ ಆಗಿ ಇವತ್ತು ವಿಧಾನಸಭೆಯಲ್ಲಿ ಯಾರು ಹೆಚ್ಚು ಮಾತಾಡ್ತಾರೆ ರೀ? ಬಿ ಜೆ ಪಿಯಲ್ಲಿ ಯಾರು ಹೆಚ್ಚು ಮಾತಾಡ್ತಾರೆ? ಸಿದ್ದರಾಮಯ್ಯನ ಡಿ ಕೆ ಶಿವಕುಮಾರ್ನ ಯಾರು ಹೆಚ್ಚು ಅಟ್ಯಾಕ್ ಮಾಡ್ತಾರೆ? ಕಾಂಗ್ರೆಸ್ನ ಯಾರು ಅಟ್ಯಾಕ್ ಮಾಡ್ತಾರೆ?
ಅಲ್ಲ, ಹೌದು ಸರ್, ಆ ಅಂಥದ್ರಲ್ಲಿ ನಿಮಗೆ ವಿರೋಧ ಪಕ್ಷದ ನಾಯಕತ್ವ ಸ್ಥಾನವನ್ನು ಕೊಡಬೇಕಿತ್ತು.
ನಾನೇ ಮಾಡ್ತಿರೋದು. ಕೊಡ್ ಕೊಡಬೇಕಿತ್ತು, ಅದು ಕೆಲವೊಂದು ಕಾರಣಗಳಿಂದ ಕೊಟ್ಟಿಲ್ಲ.
ಯಾಕಾಗಿ ಬಿಜೆಪಿಯಲ್ಲಿ ಆ ರೀತಿಯಲ್ಲಿ ಹಿಂದೆ ಸರಿಸಿದ್ರು?
ಕೊ ನನಗೇನು ಅಸಮಾಧಾನ ಇಲ್ಲ, ಇಲ್ಲಿ ನನಗೆ ಅಸಮಾಧಾನ ಇಲ್ಲ.
ಒಬ್ಬ ಸಚಿವರಾಗಿದ್ದವರು, ಹಿರಿಯ ನಾಯಕರು
ಆದ್ರೆ ಒಂದು ಮಾತ್ರ ಹೇಳ್ತೀನಿ, ನಾವೊಬ್ಬ ಶಾಸಕನಾಗಿಯೇ ಒಳ್ಳೆ ಕೆ ಹೋರಾಟವನ್ನು ವಿಧಾನಸಭೆಯಲ್ಲಿ ಮಾಡ್ತಾಯಿದ್ದೇನೆ. ನನಗೀಗ ಅನ್ನಿಸ್ತಾ ಇದೆ, ವಿರೋಧ ಪಕ್ಷದ ನಾಯಕ ಆಗದೇ ಇಷ್ಟು ನಾನು ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ದೇನೆ, ನನಗೆ ಸಮಾಧಾನ ಇದೆ. ಪಕ್ಷ ಯಾರು ಮಾಡಿದ್ರ ಬಗ್ಗೆ ನಾನು ಎಲ್ಲೂ ಅಪಸ್ವರ ತೆಗೆದಿಲ್ಲ. ವಿಜೇಂದ್ರನ ಅಧ್ಯಕ್ಷ ಮಾಡಿದಾಗೂ ತೆಗೆದಿಲ್ಲ, ಆರ್ ಅಶೋಕ್ ಅವ್ರನ್ನ ವಿರೋಧ ಪಕ್ಷ ನಾಯಕರು ಮಾಡಿದಾಗೂ ನಾ ಬಹಿರಂಗವಾಗಿ ಎಲ್ಲೂ ವಿರೋಧ ಮಾಡಿಲ್ಲ.
ಸರ್. ಈಗ ಜೂನ್ ನಾಲ್ಕು
ಆ ನಾಯಕತ್ವ ಇವತ್ತು ನಾನೇನು ಮುಗಿಸೋದಾಯ್ತಾ? ನಾ ಆರಿಸಿ ಬಂದೆ ಅಲ್ರಿ ಬಿಜಾಪುರ್ನಲ್ಲಿ. ನನಗೆ ವಿರೋಧ ಪಕ್ಷ ನಾಯಕ ಆಗು ಎಲ್ಲ ಅರ್ಹತೆ ಇತ್ತು, ಮಾಡಲಿಲ್ಲ. ನಾ ಏನು ಅಸಮಾಧಾನ ಇದೆ.
ಅಲ್ಲ, ನಿಮ್ಮನ್ನು ತುಳಿ.
ಇದ್ದಾರೆ ಅಂತ, ಹಿಂದುತ್ವದ ಹೆಸರಲ್ಲಿರೋರನ್ನು ತುಳಿತಾ ಇದ್ದಾರೆ ಅಂತ.
ರಾಜ್ಯಾಧ್ಯಕ್ಷ. ತುಳಿತಾರ್ಥ ನಾ ಹೇಳೋದಿಲ್ಲ, ಇನ್ನೂ ನಾವು ಗಟ್ಟಿಯಾಗಿ ಇನ್ನೂ ಸ್ಟ್ರಾಂಗ್ ಆಗಿ ಇವತ್ತು ವಿಧಾನಸಭೆಯಲ್ಲಿ ಯಾರು ಹೆಚ್ಚು ಮಾತಾಡ್ತಾರೆ ರೀ? ಬಿ ಜೆ ಪಿಯಲ್ಲಿ ಯಾರು ಹೆಚ್ಚು ಮಾತಾಡ್ತಾರೆ? ಸಿದ್ದರಾಮಯ್ಯನ, ಡಿ ಕೆ ಶಿವಕುಮಾರ್ನ ಯಾರು ಹೆಚ್ಚು ಅಟ್ಯಾಕ್ ಮಾಡ್ತಾರೆ? ಕಾಂಗ್ರೆಸ್ನ ಯಾರು ಅಟ್ಯಾಕ್ ಮಾಡ್ತಾರೆ?
ಅಲ್ಲ, ಹೌದು ಸರ್, ಆ ಅಂಥದ್ರಲ್ಲಿ ನಿಮಗೆ ವಿರೋಧ ಪಕ್ಷದ ನಾಯಕ ಸ್ಥಾನವನ್ನು ಕೊಡಬೇಕಿತ್ತು.
ನಾನೇ ಮಾಡ್ತಿರೋದು. ಕೊಡ್ ಕೊಡಬೇಕಿತ್ತು, ಅದು ಕೆಲವೊಂದು ಕಾರಣಗಳಿಂದ ಕೊಟ್ಟಿಲ್ಲ.
ಯಾಕಾಗಿ ಬಿ ಜೆ ಪಿಯಲ್ಲಿ ಆ ರೀತಿಯಲ್ಲಿ ಹಿಂದೆ ಸರಿಸಿದ್ರು?
ಕೊ ನನಗೇನು ಅಸಮಾಧಾನ ಇಲ್ಲ, ಇಲ್ಲಿ ನನಗೆ ಅಸಮಾಧಾನ ಇಲ್ಲ.
ಒಬ್ಬ ಸಚಿವರಾಗಿದ್ದವರು, ಹಿರಿಯ ನಾಯಕರು.
ಆದ್ರೆ ಒಂದು ಮಾತ್ರ ಹೇಳ್ತೀನಿ, ನಾವೊಬ್ಬ ಶಾಸಕನಾಗಿಯೇ ಒಳ್ಳೆ ಕೆ ಹೋರಾಟವನ್ನು ವಿಧಾನಸಭೆಯಲ್ಲಿ ಮಾಡ್ತಾಯಿದ್ದೇನೆ. ನನಗೀಗ ಅನ್ನಿಸ್ತಾ ಇದೆ, ವಿರೋಧ ಪಕ್ಷದ ನಾಯಕ ಆಗದೇ ಇಷ್ಟು ನಾನು ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ದೇನೆ, ನನಗೆ ಸಮಾಧಾನ ಇದೆ. ಪಕ್ಷ ಯಾರು ಮಾಡಿದ್ರ ಬಗ್ಗೆ ನಾನು ಎಲ್ಲೂ ಅಪಸ್ವರ ತೆಗೆದಿಲ್ಲ. ವಿಜೇಂದ್ರನ ಅಧ್ಯಕ್ಷ ಮಾಡಿದಾಗೂ ತೆಗೆದಿಲ್ಲ, ಆರ್ ಅಶೋಕ್ ಅವ್ರನ್ನ ವಿರೋಧ ಪಕ್ಷ ನಾಯಕರು ಮಾಡಿದಾಗೂ ನಾ ಬಹಿರಂಗವಾಗಿ ಎಲ್ಲೂ ವಿರೋಧ ಮಾಡಿಲ್ಲ.
ಸರ್, ಈಗ ಹೆಬ್ಬಾರ್ ಸರ್ ಹೆಬ್ಬಾರ್ ಅವರೀಗ ಸ್ವಿಚ್ ಆಫ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಸರ್ ಅಲ್ಲಿ ಒಂದು ಪ್ರಚಾರ ಮಗನನ್ನು ಕಾಂಗ್ರೆಸ್ ಸೇರಿಸ್ತಾರೆ
ಅವ್ರು ಸರಿಯಲ್ಲ, ಶಿವರಾಮ್ ಹೆಬ್ಬಾರ್ ಅವರು ಈ ರೀತಿ ಮಾಡೋದು ಸರಿಯಲ್ಲ. ಅವರು ಬಿ ಜೆ ಪಿದಿಂದ ಮಂತ್ರಿಗಳಾಗುವ ಅವಕಾಶ ಸಿಗ್ತಿದೆ, ಎಲ್ಲ ರೀತಿ ಅನುಕೂಲ ಆಗಿದೆ.
ಸರಿ
ಅದಕ್ಕೆ ನಾವು ವಿನಂತಿ ಮಾಡ್ಕೋತೀನಿ ಅವರಿಗೂ, ಅವರು ನಮ್ಮ ಗೆಳೆಯರೇ, ಅವರು ಹೊರಗೆ ಬರಬೇಕು. ಬಿ ಜೆ ಪಿಯ ನಮ್ಮ ಅಭ್ಯರ್ಥಿಯನ್ನು ಆಶೀರ್ವಾದ ಮಾಡೋದು ಗೌರವ ಹೆಚ್ಚಾಗ್ತದೆ. ಸುಮಲತಾ ಅದು ನೋಡಿದ್ರಲ್ಲ ನಿನ್ನೆ, ಹಂಗೆ ಶಿವರಾಮ್ ಹೆಬ್ಬಾರವರು ಬಿಡ್ಬೇಕೀಗ. ಬಿಟ್ಟು ಬಿ ಜೆ ಪಿದಿಂದ ಆರಿಸಿ ಬಂದಿದ್ದೀರಿ ನೀವು, ಬಿ ಜೆ ಪಿ ಪರವಾಗಿ ಕೆಲಸ.
ಸರ್, ಅವರು ಅಧಿಕಾರಕ್ಕೋಸ್ಕರನೇ ಹಂಗೆ ಮಾಡ್ತಿದ್ದಾರೆ ಅನ್ಕೊಂಡು ಆರೋಪ ಇರುವಂತದ್ದು.
ಮತ್ತು ಹಂಗೆ ಆಯ್ತಲ್ರಿ. ಈಗ ನೋಡ್ರಿ, ಇಂಥ ಒಂದು ಇಡೀ ದೇಶನೇ ಮೋದಿಯವ್ರನ್ನ ಇವತ್ತು ಪ್ರಧಾನಮಂತ್ರಿ ಮಾಡ್ಬೇಕಾಗ್ತದೆ. ನೀವು ಏನಾದರೂ ಈಗ ನಾನೇ ಮೋದಿಯವ್ರನ್ನ ವಿರುದ್ಧ ಏನಾದರೂ ನಾ ಮಾತಾಡಿದ್ರೆ ಈ ದೇಶದ ಜನ ಕ್ಷಮೆ ಮಾಡೋದಿಲ್ಲ. ಇವತ್ತು ಕಾರ್ಯಕರ್ತರು ಅಷ್ಟೇ ಅಲ್ಲ, ದೇಶದ ಮತದಾರ ಸಹಿತ ಜಾಗೃತಿ ಇದ್ದಾನೆ. ನಾ ಏನಾದರೆ ಮೋದಿಯವರ ಬಗ್ಗೆ ಅಪಸ್ವರ ಮಾತಾಡೋದಾಗಲಿ ಅಥವಾ ಬಿ ಜೆ ಪಿ ಬಗ್ಗೆ ಅಪಸ್ವರ ಮಾತಾಡಿದ್ರೆ ದೇಶದ ಮತದಾರರೇ ಇವತ್ತು ನಮ್ಗೆ ಕ್ಷಮೆ ಮಾಡೋದಿಲ್ಲ, ನಮ್ಮ ರಾಜಕೀಯ ಅಂತ ಮಾಡ್ತಾರೆ.
ಅಲ್ಲ, ಮೋದಿ ಮೋದಿಗೆ ಮತ ಹಾಕಿ ಅಂತ ಅನಂತಕುಮಾರ್ ಹೆಗಡೆ ಅವರು ಈಗ ತಟಸ್ಥವಾಗಿದ್ದಾರೆ. ಈಗ ಹಾಗಿದ್ರೆ ಮೋದಿಗೆ ಮತ ಹಾಕೋದು ಬೇಡವಾ?
ಬೆಂಗಳೂರಲ್ಲಿ ಕೂತ್ಕೊಂಡಿದ್ದಾರೆ ಸರ್ ಅಲ್ಲಿ
ಯಾರೀ
ಅನಂತಕುಮಾರ್ ಹೆಗಡೆ ಅವರು ಟಿಕೆಟ್ ಸಿಗ್ಲಿಲ್ಲ ಅಂದ ತಕ್ಷಣ ಈಗ ಮೋದಿಗೆ ಮತ ಹಾಕಿ ಅನ್ನುವಂಥ ಶಬ್ದವೇ ಬರ್ತಾ ಇಲ್ಲ.
ಅನಂತಕುಮಾರ್ ಹೆಗಡೆ ಅವರು ಬೆಂಗಳೂರಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ ಸರ್ ಅಲ್ಲಿ ಒಂದು ಪ್ರಚಾರ ಬಾಕ್ಸ್.
ಅವ್ರ ಆತ್ಮ ಎಲ್ಲ ಬಿ ಜೆ ಪಿಯಲ್ಲಿದೆ. ಅವರು
ದೇಹ ಎಲ್ಲಿ ಹೋಗ್ಕೊಂಡಿದ್ದಾಗಿದೆ ಸರ್?
ಅವರ ಏನು ಮತ ಇದೆ ಅದು ಬಿ ಜೆ ಪಿಗೆ ಬರ್ತದೆ. ಬಿ ಜೆ ಪಿ ಬಿಟ್ಟೆ ಮತ್ತೊಂದು ಕಡೆ ಕೈ ಹೋಗೋದಿಲ್ಲ.
ಅಲ್ಲ, ಅವರ ಮತ ಬರ್ಬೋದು, ಆದರೆ ಅವರ ಬೆಂಬಲಿಗರೆಲ್ಲ ಈಗಾಗಲೇ ಅಸಮಾಧಾನ.
ಬರ್ತಾರೆ ಬರ್ತಾರೆ, ಹಂತ ಹಂತವಾಗಿ ತಣ್ಣಗೆ ಹಾಕೋತ ಹೋಗ್ತದೆ.
ನೀವೇನಾರು ಮಾತಾಡ್ತೀರಾ ಸರ್?
ನಾ ಏನು ಮಾತಾಡೋ ಮೊದಲು ಮಾತಾಡಿದ್ದೀನಿ ನಾನು, ಈಗ ನಮ್ಮದು ಫೋನ್ ಎತ್ತಲಾಗ್ಯಾರ ಅವರು. ನಾನು ಟ್ರೈ ಮಾಡಿದೆ ಅವಾಗ, ಏನಿದು ಎಲ್ಲ ಆಯ್ತಲ್ಲ ಹೆಗಡೆಯವ್ರದ್ದು ಆದಮೇಲೆ ನಾನು ಅನಂತಕುಮಾರ್ ಜೋಡ, ಯಾಕಂದ್ರೆ ಭಾಳ ಒಳ್ಳೆಯ ಗೆಳೆಯರದಿ ನಾವು, ನಾನು ಅದನ್ನೇ ಹೇಳವಿದ್ದೆ, ನೋಡಪ್ಪ ಈಗ ಆಗಿದೆ, ನೀವು ನಾಲ್ಕೂವರೆ ವರ್ಷ ಹೇಳಿದ್ರಿ ನಾನು ಮುಂದಿನ ಸಲ ನಿಲ್ಲೋದಿಲ್ಲ ಅಂತೇಳಿ. ಇವತ್ತು ಪಕ್ಷ ಅದ್ರ ಮ್ಯಾಗ ಅದ್ರ ಮ್ಯಾಗ ನಿರ್ಣಯ ತೊಗೊಂಡಿರ್ಬೋದು. ತೊಗೊಂಡಿದ ಮೇಲೆ ಒಟ್ಟಾಗಿ ನಾವೆಲ್ಲ ಕೆಲಸ ಮಾಡೋಣ, ಮುಂದೆ ಒಳ್ಳೆಯ ದಿನಗಳು ಬಂದೇ ಬರ್ತವೆ. ಹಿಂದುತ್ವದ ನಾಯಕರಿಗೆ ಎಂದೂ ಮುಗಿಸ್ಲಿಕ್ಕೆ ಆಗೋದಿಲ್ಲ. ಯಾವ ಬೇಕಾದಷ್ಟು ಪ್ರಭಾವಿ ರಾಜಕಾರಣಿ ಹಿಂದುತ್ವ ಅನ್ನೋಂಥದ್ದು ಇವತ್ತು ಕರ್ನಾಟಕದ ಯುವಕರಲ್ಲಿ ನರ್ನಾಡಿಯಲ್ಲಿದೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, city centre mall, super market road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.